Welcome back to my mini vlog. ನಾನಿವಾಗ ಶೇರ್ ಮಾಡ್ತಿರೋ ರೆಸಿಪಿ ಬಂದು ಮಸಾಲ ಸಾಂಬಾರು. ಕಡಲೆಕಾಳು, ಅವರೆಕಾಳು, ಬಟಾಣಿ ಹಾಕಿ ಹೇಗೆ ಮಾಡೋದು ಅಂತ ತುಂಬ ಟೇಸ್ಟಿಯಾಗಿರುತ್ತೆ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಫಸ್ಟು ಸ್ಟವ್ ಹಚ್ಚಿ ಸ್ಟವ್ ಮೇಲೆ ಕುಕ್ಕರ್ನ ಇಟ್ಟು ಕುಕ್ಕರ್ ಬಿಸಿ ಆದಮೇಲೆ ಅದಕ್ಕೆ ಒಂದರಿಂದ 2 ಸ್ಪೂನ್ ಆಯಲ್ನ ಹಾಕ್ಕೊತಿದ್ದೀನಿ ನಾನು. ಆಯಲ್ ಬಿಸಿ ಆದಮೇಲೆ ನಾನು ಈರುಳ್ಳಿನ ಹೆಚ್ಕೊಂಡಿದ್ದೀನಿ. ರುಬ್ಬಿ ಹಾಕಿಲ್ಲ ನಾನು, ಹೆಚ್ಕೊಂಡೇ ಹಾಕ್ಕೊಂಡಿರೋದು. ನಾನು 2 ಮೀಡಿಯಮ್ ಗಾತ್ರದ ಈರುಳ್ಳಿನ ಹಚ್ಕೊಂಡು ಹಾಕ್ಕೊಂಡಿದ್ದೀನಿ. ಈರುಳ್ಳಿ ನಿಮಗೆ ಈ ಥರ ಬೇಡ ಅಂತಂದರೆ ನೀವು ಆಡಿಸಿ ಕೂಡ ಹಾಕ್ಕೊಬೋದು, ರುಬ್ಬಿ ಕೂಡ ಹಾಕ್ಕೊಬೋದು. ಹಿಂಗೆ ಹಾಕಿದ್ರೇ ಟೇಸ್ಟ್ ಜಾಸ್ತಿ ಅಂತಲೇ ಹೇಳ್ಬೋದು. ಇವಾಗ ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕಾಗುತ್ತೆ. ಕೆಲವರು ಇದು ಬಾಯಿಗೆ ಸಿಗುತ್ತೆ ಅನ್ನೋ ರೀಸನ್ನಿಗೆ ರುಬ್ಬಿ ಹಾಕ್ಕೊಂಬಿಡ್ತಾರೆ. ನೀವು ರುಬ್ಬಬೇಕಂದ್ರೆ ರುಬ್ಬಿ ಕೂಡ ಹಾಕ್ಕೊಬೋದು. ಈರುಳ್ಳಿ ಚೆನ್ನಾಗಿ ಫ್ರೈ ಮಾಡ್ಕೊಬೇಕಾಗತ್ತೆ. ಈರುಳ್ಳಿ ಫ್ರೈ ಆದಮೇಲೆ ನಾನಿಲ್ಲಿ ಒಂದು ಗೆಂಡೆ ಬೆಳ್ಳುಳ್ಳಿನ ರುಬ್ಕೊಂಡಿದ್ದೀನಿ. ನೀವು ರುಬ್ಬೋದಾದರೆ ಈರುಳ್ಳಿ ಬೆಳ್ಳುಳ್ಳಿ ಜೊತೆಯಲ್ಲಿ ರುಬ್ಬಿ ಕೂಡ ಹಾಕ್ಕೊಬೋದು. ನಾನಿಲ್ಲಿ ಬರೀ ಬೆಳ್ಳುಳ್ಳಿನ ರುಬ್ಕೊಂಡು ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಫ್ರೈ ಮಾಡಬೇಕಾಗುತ್ತೆ ನೋಡಿ. ಇದು ಫ್ರೈ ಆದಮೇಲೆ ನಾನಿಲ್ಲಿ ಕಾಳನ್ನ ಹಾಕ್ಕೊತಿದ್ದೀನಿ. ನಾನು ಏನೇನು ಕಾಳು ಹಾಕ್ಕೊಂಡಿದ್ದೀನಿ ಅಂದರೆ ಕಡಲೆಕಾಳು, ಅವರೆಕಾಳು, ಬಟಾಣಿನ ನೆನೆಸಿದ್ದೀನಿ. ಇದು 3 ಅವರ್ ನೆನೆಸಿ ಹಾಕಿರೋದು. ನಿಮಗೆ ಟೈಮ್ ಇಲ್ಲ ಅಂತ ಅಂದರೆ ನೀವು 1 ಅವರ್ ಹಿಂದೆ ಮಾಡೋದಾದರೆ 1 ಅವರ್ ಹಿಂದೆ ತುಂಬ ಮಳ್ಳೋ ನೀರಿಗೆ ಕಾಳು ಹಾಕಿ ಪ್ಲೇಟ್ ಕ್ಲೋಸ್ ಮಾಡಿ ಇಟ್ಟರೆ ಅದು ಎಷ್ಟು ಇವಾಗ ನೆಂದಿರುತ್ತೋ, 3 ಅವರ್ಸ್ ನೆಂದರೆ ಎಷ್ಟು ನೆಂದಿರುತ್ತೋ ಹಾಗೆ ಅದು ನೆಂದಿರುತ್ತೆ. ನಾನಿವಾಗ ಕಾಳನ್ನೆಲ್ಲ ಹಾಕ್ಕೊತಿದ್ದೀನಿ. ಕಾಳನ್ನೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಕೊಟ್ಟಾದಮೇಲೆ ನಾನಿಲ್ಲಿ ಬದನೆಕಾಯಿ ಮತ್ತು ಆಲೂಗೆಡ್ಡೆನ ಸೇರಿಸ್ಕೊತಿದ್ದೀನಿ. ನಿಮಗೆ ಇಷ್ಟ ಇದ್ದರೆ ಸೇರಿಸ್ಕೊಳ್ಳಿ, ಇಷ್ಟ ಇಲ್ಲ ಅಂತಂದರೆ ಏನಿಲ್ಲ ಸೇರಿಸ್ಕೊಳ್ಳೇಬೇಕು ಅಂತ. ಬಟ್ ಟೇಸ್ಟ್ ಚೆನ್ನಾಗಿರುತ್ತೆ ಹಾಕೋದ್ರಿಂದ. ಕೆಲವ್ರಿಗೆ ಬದನೆಕಾಯಿ ಅಲರ್ಜಿ ಆಗುತ್ತೆ. ಸೊ ಅದರಿಂದ ನಿಮಗೆ ಇಷ್ಟ ಇಲ್ಲ ಅಂದರೆ ನೀವು ಸ್ಕಿಪ್ ಕೂಡ ಮಾಡ್ಕೊಬೋದು. ನಾನಿಲ್ಲಿ ನೋಡಿ ಒಂದು ಆಲೂಗೆಡ್ಡೆ ತೊಗೊಂಡಿದ್ದೀನಿ, 4 ಬದನೆಕಾಯಿನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಬದನೆಕಾಯಿ ಕಪ್ಪಾಗಬಾರ್ದು ಅನ್ನೋ ರೀಸನ್ ಇದ್ದರೆ ನೀವು ಕಟ್ ಮಾಡೋ ನೀರಿಗೆ ಸ್ವಲ್ಪ ಉಪ್ಪು ಹಾಕಿ ಇಟ್ಕೊಂಡು ಬದನೆಕಾಯಿ ಕಟ್ ಮಾಡಿ ಅದರೊಳಗಡೆ ಹಾಕಿದ್ರೆ ಬದನೆಕಾಯಿ ಯಾವುದೇ ಕಾರಣಕ್ಕೂ ಬ್ಲ್ಯಾಕ್ ಆಗೋಲ್ಲ. ನೋಡಿ, ಇದು ಬದನೆಕಾಯಿ ನಾನು ಕಟ್ ಮಾಡಿರೋದು ಹೇಗಿದೆ. ಅದು ತಂದು ತುಂಬ ದಿನ ಆಗಿತ್ತು, ಆದ್ದರಿಂದ ಒಳಗಡೆ ಬೀಜ ಕಪ್ಪಾಗಿದೆ ಅಷ್ಟೇ. ನಿಮ್ಗೆ ಗೊತ್ತಾಗುತ್ತೆ ಬದನೆಕಾಯಿ ಕಟ್ ಮಾಡಬೇಕಾದ್ರೇ ಬ್ಲ್ಯಾಕ್ ಆಗಿಬಿಡುತ್ತೆ. ನೋಡ್ಕೊಂಡು ಮಾಡ್ಕೊಳ್ಳಿ ನೀವು, ಉಪ್ಪು ಹಾಕ್ಕೊಂಡ್ರೆ ಬ್ಲ್ಯಾಕ್ ಆಗಲ್ಲ. ಈಗೆಲ್ಲ ಮಿಕ್ಸ್ ಮಾಡಿ ಆದಮೇಲೆ 2 ಮೀಡಿಯಮ್ ಗಾತ್ರದಷ್ಟು ಟೊಮೆಟೊನ ನಾನು ಹಾಕ್ಕೊಂಡಿದ್ದೀನಿ. ಇಲ್ಲಿ ಹುಣ್ಸೆಹಣ್ಣು ಹುಳಿ ಕೂಡ ನಾನು ಹಾಕ್ತಿರೋದ್ರಿಂದ ಟೊಮೆಟೊನ ನೋಡ್ಕೊಂಡು ಹಾಕ್ಕೊಳ್ಳಿ. ಈಗೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ ನೋಡಿ. ಇದೆಲ್ಲ ಮಿಕ್ಸ್ ಆಗುವಷ್ಟರಲ್ಲಿ, ಬೇಯೋ ಅಷ್ಟರಲ್ಲಿ ಬನ್ನಿ ಮಸಾಲ ರುಬ್ಕೊಳ್ಳೋಣ. ಇವಾಗ ನೋಡಿ ನಾನು ತೆಂಗಿನಕಾಯಿ ತುರಿನ ಹಾಕ್ಕೊತಿದ್ದೀನಿ. ನಾನಿಲ್ಲಿ ಅರ್ಧ ಬಟ್ಲಷ್ಟು ತೆಂಗಿನಕಾಯಿ ತುರಿ ಹಾಕ್ಕೊತಿದ್ದೀನಿ. ತುಂಬ ಗಟ್ಟಿ ಮಾಡಿದ್ರೆ ಅಷ್ಟು ಟೇಸ್ಟ್ ಚೆನ್ನಾಗಿರಲ್ಲ ಅನ್ನಕ್ಕೆ, ಮುದ್ದೆಗೆ. ಸೊ ನೋಡ್ಕೊಂಡು ಹಾಕ್ಕೊಳ್ಳಿ. ನೆಕ್ಸ್ಟು ಕೊತ್ತಂಬರಿ ಸೊಪ್ಪು ಹಾಕ್ಕೊತಿದ್ದೀನಿ. 2 ಪೀಸ್ ಚಕ್ಕೆ ಹಾಕ್ಕೊತಿದ್ದೀನಿ. 5 ಲವಂಗನ ಹಾಕ್ಕೊತಿದ್ದೀನಿ ನಾನು.
ನಾನಿಲ್ಲಿ ಮನೆಯಲ್ಲೇ ಮಾಡಿರೋ ಸಾಂಬಾರು ಪೌಡರ್ನ ಯೂಸ್ ಮಾಡ್ತಿರೋದು. ಅರ್ಧ ಇಂಚು ಶುಂಠಿನ ಸೇರಿಸ್ಕೊತಿದ್ದೀನಿ. ಇದು ನಾವು ಮನೇಲಿ ಮಾಡಿರೋ ಸಾಂಬಾರು ಪೌಡರು ಒಂದು ಸ್ಪೂನಷ್ಟು ಹಾಕ್ಕೊತಿದ್ದೀನಿ. ಇದು ಖಾರ ಮಾಡಿದ್ದಾರೆ ನಮ್ಮತ್ತೆ, ಆದ್ದರಿಂದ ಇದು ಚೆನ್ನಾಗಿ ನಾನು ಫೈನ್ ಪೇಸ್ಟ್ ಮಾಡ್ಕೊಬೇಕಾಗುತ್ತೆ. ಅಂದರೆ ನೈಸಾಗಿ ಬರಬೇಕು, ರಫ್ ಇರಬಾರ್ದು. ಇವಾಗ ಚೆನ್ನಾಗಿ ಕಾಳೆಲ್ಲ ಬೆಂದಿದೆ. ಈಗ ರುಬ್ಕೊಂಡಿರೋ ಮಸಾಲಾನ ಆ್ಯಡ್ ಮಾಡ್ಕೊತಿದ್ದೀನಿ. ಸ್ವಲ್ಪ ಮಸಾಲಾನ ಹಾಕಿ ನೀವು ಹಾಗೆ ಫ್ರೈ ಮಾಡಿ, ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ನೀವು ಬೇಕಾದ್ರೆ ಅದು ಡಿಫ್ರೆನ್ಸಸ್ನ ಗೊತ್ತಾಗುತ್ತೆ ನೀವು ಟೇಸ್ಟ್ ಮಾಡಿ ನೋಡಿದಾಗ. ಮಸಾಲ ಹಾಕಿ ರುಬ್ಬಿ ಒಂದು ಸೆಕೆಂಡ್, ಒಂದೆರಡು ಸೆಕೆಂಡ್ ಅದನ್ನು ಬೇಯಿಸಾದಮೇಲೆ ನಾನು ಜಾರಿಗೇ ನೀರು ಹಾಕ್ಕೊತಿದ್ದೀನಿ. ಏನಕ್ಕೆ ಜಾರಲ್ಲಿ ಇನ್ನೂ ಮಸಾಲೆ ಇದೆ, ಆದ್ದರಿಂದ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಿಮ್ಗೆ ಎಷ್ಟು ಕ್ವಾಂಟಿಟಿಯಲ್ಲಿ ನೀರು ಬೇಕೋ ಅಷ್ಟು ಕ್ವಾಂಟಿಟಿಯಲ್ಲಿ ನೀರು ಹಾಕಿ ಫೈನಲ್ಲಿಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ನೀವು ಹಾಕ್ಕೊಳ್ಳಿ. ನಾನು ಮೊದಲೇ ಈರುಳ್ಳಿಗೆ ಹಾಕಿಲ್ಲದೆ ಇರೋ ರೀಸನ್ ಈಗ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಕೊಟ್ಕೊತಿದ್ದೀನಿ. ನೀವು ಎಷ್ಟು ಉಪ್ಪನ್ನ ಕಮ್ಮಿ ಹಾಕ್ತೀರೋ ಅಷ್ಟು ಟೇಸ್ಟ್ ಇರುತ್ತೆ. ಏನಕ್ಕೆ ಅಂದರೆ ಮಸಾಲ ಒಂದು ಸ್ವಲ್ಪ ಒಗ್ಚಾಗ್ಬಿಡುತ್ತೆ. ಆದ್ದರಿಂದ ನೀವು ಸಾಂಬಾರು ವಿಷಲ್ ಹೋದ್ಮೇಲೆ ಕೂಡ ನೀವು ಉಪ್ಪು ಹಾಕ್ಕೊಬೋದು. ಅದರಿಂದ ನೋಡ್ಕೊಂಡು ಉಪ್ಪು ಹಾಕ್ಕೊಳ್ಳಿ. ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗತ್ತೆ. ಮಿಕ್ಸ್ ಮಾಡಿ ಆದಮೇಲೆ ಫೈನಲ್ ಇನ್ನೊಂದ್ಸಲ ಉಪ್ಪು ಖಾರ ಎಲ್ಲ ನೋಡಿ ನೀವು ಲಿಡ್ ಕ್ಲೋಸ್ ಮಾಡಬೇಕಾಗುತ್ತೆ. ತುಂಬ ವಿಷಲ್ ಏನು ಕೂಗ್ಸೋದು ಬೇಡ, ನೆಂದಿರೋ ಕಾಳು ಆದ್ದರಿಂದ ಎರಡೇ ವಿಷಲ್ ಸಾಕು. ಅಥವಾ ನಿಮಗೆ ಏನಾದ್ರು ಅಲ್ಲಿ ಪ್ರಾಬ್ಲಮ್ ಇತ್ತಂದರೆ ಒಂದು 2-3 ವಿಷಲ್ನ ನೀವು ಕೂಗಿಸ್ಕೊಬೋದು. ಏನು ಪ್ರಾಬ್ಲಮ್ ಇಲ್ಲ ಅಂದರೆ ಎರಡೇ ವಿಷಲ್ ಸಾಕು. ತುಂಬ ಚೆನ್ನಾಗಿರುತ್ತೆ ಇದು ಟೇಸ್ಟು. ನೀವು ಸಾಂಬಾರನ್ನ ಸ್ವಲ್ಪ ಗಟ್ಟಿ ಮಾಡಿದ್ರೆ ದೋಸೆ ಜೊತೆ ತಿನ್ಬೋದು, ಪೂರಿ ಜೊತೆ ತಿನ್ಬೋದು, ಚಪಾತಿ ಜೊತೆ ತಿನ್ಬೋದು. ಇಲ್ಲ ನೀವು ಮುದ್ದೆ ಅನ್ನ ಜೊತೆ ಮಾಡೋದಾದರೆ ಸ್ವಲ್ಪ ಲೈಟಾಗಿ ನೀವು ನೋಡಿ ತಿಕ್ನೆಸ್ ಸ್ವಲ್ಪ ಕಮ್ಮಿ ಇರೋ ಥರ ಮಾಡ್ಕೊಳ್ಳಿ. ನೋಡಿ ಈ ಕ್ವಾಂಟಿಟಿಯಲ್ಲಿ ಮಾಡಿದ್ರೆ ಮುದ್ದೆಗೂ ಓಕೆ, ಅನ್ನಕ್ಕೂ ಓಕೆ, ತುಂಬ ಟೇಸ್ಟಿಯಾಗಿರುತ್ತೆ. ಇದೇ ಥರದ ಹೆಚ್ಚಿನ ಫುಡ್ ಕಂಟೆಂಟ್ಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.